ಮಾಘ ಪುರಾಣದ 28ನೆಯ ಅಧ್ಯಾಯ. ಗೃತ್ಸಮದನು ಜಹ್ನುಮುನಿಯೊಂದಿಗೆ ಹೀಗೆಂದು ಹೇಳಿದನು. ಜಹ್ನುಮುನಿಯೇ, ಮಗುವನ್ನು ಕಳೆದುಕೊಂಡ ಮುನಿಯ ಮಾತು ಹಾಗಿರಲಿ, ಆ ಕಡೆ ಅದನ್ನು ಕಳೆದುಕೊಂಡ ಸುಲಕ್ಷಣ ವಿಷಯವನ್ನು ಕೇಳು. ರಾಜನು ತನ್ನ ಚಿಕ್ಕ ಹೆಂಡತಿಯನ್ನು ಕಾಣದೆ ಅವಳನ್ನು ಹುಡುಕಲು ಸೇವಕರನ್ನು ಗೂಢಚಾರರನ್ನು ಕಳುಹಿಸಿದನು. ಪೂರ್ಣ ಗರ್ಭಿಣಿಯಾದ ಆಕೆಯನ್ನು ಕಾಣದೆ ದೊರೆಯು ಚಿಂತಾಕ್ರಾಂತನಾದ. ಇತ್ತ ಮಗುವು ಅರಣ್ಯದಲ್ಲಿ ಶ್ರೀಮನ್ನಾರಾಯಣನನ್ನು ಸ್ಮರಿಸುತ್ತಾ ಕಾಲ ಕಳೆಯುತ್ತಿದ್ದಿತು. ಅನಂತರ ಪೂರ್ವ ಪುಣ್ಯ ವಿಶೇಷದಿಂದ ತುಳಸಿ ವೃಕ್ಷವನ್ನು ಪೂಜೆ ಮಾಡಲು ಪ್ರಾರಂಭಿಸಿದನು. ಹೀಗೆ 6 ತಿಂಗಳು ಪೂಜೆ ಮಾಡಿದರೂ ಶ್ರೀಹರಿಯು ಪ್ರಸನ್ನವಾಗಲಿಲ್ಲ. ಅಕಸ್ಮಾತ್ತಾಗಿ ಒಂದು ದಿನ ಅಶರೀರವಾಣಿಯಾಯಿತು. ಎಲೈ ರಾಜಕುಮಾರನೇ, ನಿನ್ನ ಬಳಿಯಲ್ಲಿರುವ ಸರೋವರದಲ್ಲಿ ಮಾಘಮಾಸದ ಉದಯಕಾಲದಲ್ಲಿ ಸ್ನಾನವನ್ನು ಮಾಡು. ಆಗ ಶ್ರೀ ಮಹಾವಿಷ್ಣುವು ನಿನಗೆ ಪ್ರಸನ್ನನಾಗುವನು. ಈ ಮಾತುಗಳನ್ನು ಕೇಳಿದ ಆ ಕುಮಾರನು ಮಾಘ ಮಾಸದಲ್ಲಿ ಭಕ್ತಿಯಿಂದ ಸ್ನಾನವನ್ನು ಮಾಡಿ ಹೂಗಳು ಹಣ್ಣುಗಳಿಂದ ತುಳಸಿಯನ್ನು ಪೂಜಿಸಿದನು. ಆ ಬಾಲಕನಿಗೆ ಮಾಘ ಶುದ್ಧ ಚತುರ್ದಶಿಯ ದಿನ ಶ್ರೀ ಲಕ್ಷ್ಮೀಕಾಂತನು ತನ್ನ ನಿಜರೂಪದಿಂದ ಪ್ರತ್ಯಕ್ಷನಾದನು. ಶ್ರೀಹರಿಯು ಬಾಲಕನನ್ನು ತನ್ನ ಪವಿತ್ರ ಬಾಹುಗಳಿಂದ ಆಲಿಂಗನ ಮಾಡಿಕೊಂಡು ಹೀಗೆಂದನು: ಕುಮಾರ, ನಿನ್ನ ಪೂಜೆಗೆ ನಾನು ಮೆಚ್ಚಿದೆನು. ಬೇಕಾದ ವರವನ್ನು ಕೇಳಿಕೊ ಎನ್ನಲು, ಸ್ವಾಮಿ, ನನಗೆ ನಿನ್ನ ಸನ್ನಿಧಿಯಲ್ಲಿ ಶಾಶ್ವತ ನಿವಾಸವನ್ನು ಕರುಣಿಸು ಎಂದನು. ಆಗ ಪರಾತ್ಪರನಾದ ಶ್ರೀಹರಿಯು, ನೀನು ಬಹಳ ಕಾಲ ನಿನ್ನ ತಂದೆಯ ರಾಜ್ಯವನ್ನು ಪಾಲಿಸು. ಸಮಸ್ತ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಮಾಘವ್ರತವನ್ನು ಭಕ್ತಿಯಿಂದ ಆಚರಿಸಿ ಕೊನೆಯಲ್ಲಿ ನನ್ನ ಸನ್ನಿಧಿಯನ್ನು ಸೇರುವೆ ಎಂದು ಹೇಳಿ ಅಂತರ್ಧಾನನಾದನು. ಸಮೀಪದಲ್ಲಿಯೇ ಇದ್ದ ಸುನಂದನೆಂಬ ಬಾಲಕನ ಸಹಾಯದಿಂದ ಆ ಮಗುವು ತನ್ನ ತಂದೆಯಾದ ಸುಲಕ್ಷಣನನ್ನು ಸೇರಿದನು. ಸುನಂದನನು ರಾಜಕುಮಾರನ ಜನ್ಮವೃತ್ತಾಂತವನ್ನು ರಾಜನಿಗೆ ವಿವರಿಸಿದನು. ರಾಜನು ಈ ವಿಷಯಗಳನ್ನು ಕೇಳಿ ತನ್ನ ಮಗನನ್ನು ನೋಡಿ ಪರಮಾನಂದಭರಿತನಾದನು. ಸುನಂದನನು ತಿರುಗಿ ತನ್ನ ಆಶ್ರಮವನ್ನು ಸೇರಿದನು. ನಂತರ ರಾಜಕುಮಾರನು ಬೆಳೆದು ದೊಡ್ಡವನಾದ ಮೇಲೆ ರಾಜನು ಅವನನ್ನು ಪಟ್ಟಾಭಿಷಿಕ್ತನನ್ನಾಗಿ ಮಾಡಿ ತಾನೂ ತನ್ನ ಸಮಸ್ತ ಪತ್ನಿಯರೊಂದಿಗೆ ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಿದನು. ಆ ರಾಜಕುಮಾರನು ಸುಧರ್ಮನೆಂಬ ಹೆಸರಿನಿಂದ ರಾಜ್ಯಭಾರ ಮಾಡಿದನು. ಸುಂದರವತಿಯಾದ ಕನ್ಯೆಯನ್ನು ವಿವಾಹ ಮಾಡಿಕೊಂಡು ಧರ್ಮದಿಂದ ಪ್ರಜೆಗಳನ್ನು ಪಾಲಿಸಿದನು. ಬಹಳ ಕಾಲದ ಮೇಲೆ ಸುಲಕ್ಷಣನು ದೈವಾಧೀನನಾದನು. ಅವನ ಪತ್ನಿಯರೆಲ್ಲ ಅವನೊಂದಿಗೆ ಸಹಗಮನವನ್ನು ಮಾಡಿದರು. ಸುಧರ್ಮನು ತನ್ನ ತಂದೆಯ ಶ್ರಾದ್ದಕರ್ಮವನ್ನು ವಿದ್ಯುಕ್ತವಾಗಿಯೂ ಭಕ್ತಿ ಶ್ರದ್ಧೆಗಳಿಂದಲೂ ಆಚರಿಸಿದನು. ಅನೇಕ ದಾನ ಧರ್ಮಗಳನ್ನು ಮಾಡಿದನು. ಇದರಿಂದ ಸುಲಕ್ಷಣನು ಅವನ 100 ಜನ ಹೆಂಡತಿಯರು ವೈಕುಂಠವನ್ನು ಸೇರಿದರು. ಬಹಳ ಕಾಲದವರೆಗೆ ರಾಜ್ಯಭಾರ ಮಾಡಿದ ಸುಧರ್ಮನು ಪುತ್ರ ಪೌತ್ರಯುತನಾಗಿ ಮಾಘ ವ್ರತವನ್ನು ತಪ್ಪದೇ ಆಚರಿಸುತ್ತಾ ಶ್ರೀಹರಿಯ ಪೂಜೆಯಲ್ಲಿ ಕ್ರಮ ತಪ್ಪದೆ ಸಮಸ್ತ ಭೋಗಗಳನ್ನು ಅನುಭವಿಸಿ ಕೊನೆಗೆ ವೈಕುಂಠವನ್ನು ಸೇರಿದನು. ಮುನಿವರ, ಶ್ರೀಹರಿಯ ಪಾದಕಮಲಗಳಲ್ಲಿ ನೆಟ್ಟ ಮನಸ್ಸುಳ್ಳ ಮಾನವರಿಗೆ ಶ್ರೀಹರಿಗೆ ಪರಮಪ್ರಿಯವಾದ ಮಾಘ ವ್ರತವನ್ನು ಭಕ್ತಿಯಿಂದ ಆಚರಿಸುವವರಿಗೆ ಯಾವ ಭಯವೂ ಇರುವುದಿಲ್ಲ. ಮಿಕ್ಕ ಕರ್ಮಗಳನ್ನು ಕಡಿಮೆ ಮಾಡಿದರೂ ಚಿಂತೆಯಿಲ್ಲ. ಯಾವ ಮನುಷ್ಯನು ಶ್ರೀಹರಿಯನ್ನು ಧ್ಯಾನ ಮಾಡುತ್ತಾ ಈ ಅಧ್ಯಾಯವನ್ನು ಕೇಳುವನೋ ಅವನು ಇಹಲೋಕ ಸೌಖ್ಯಗಳನ್ನು ಹೊಂದಿ ಪರದಲ್ಲಿ ವೈಕುಂಠವನ್ನು ಸೇರಿ ಶ್ರೀ ಮಹಾವಿಷ್ಣುವಿನೊಂದಿಗೆ ಶಾಶ್ವತ ಸೌಖ್ಯವನ್ನು ಪಡೆಯುವನು. ಮಾಘ ಪುರಾಣದ 28ನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.